ನಮಸ್ಕಾರ ಸ್ನೇಹಿತರೆ, ಕನ್ನಡದ ಹಿರಿಯ ನಟಿ ತ್ರಿವೇಣಿ ಅವರ ಸಹೋದರನ ಮಗನ ಮದುವೆ ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ನೆರವೇರಿತು. ಮದುವೆಗೆ ತಾರಾ ಅನುರಾಧ, ಅಂಜಲಿ ಸುಧಾಕರ್, ಅನುಪ್ರಭಾಕರ್, ಸಿಹಿಕಹಿ ಗೀತಾ ಮುಂತಾದ ತಾರೆಯರು ಸಾಕ್ಷಿಯಾಗಿದ್ದರು. ಫೋಟೋ ಆಲ್ಬಮ್ ಇಲ್ಲಿದೆ ನೋಡಿ. 90ರ ದಶಕದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಹೆಸರು ಮಾಡಿದ ಚಲುವೆ ತ್ರಿವೇಣಿ ಹಲವು ಸಿನಿಮಾಗಳಲ್ಲಿ ಮಿಂಚಿರುವ ಹಿರಿಯ ನಟಿ ತ್ರಿವೇಣಿ ಮನೆಯಲ್ಲಿ ಇದೀಗ ಮದುವೆ ಸಂಭ್ರಮ. ತ್ರಿವೇಣಿ ಅವರ ಸಹೋದರನ ಮಗನ ಮದುವೆ ಅದ್ಧೂರಿಯಾಗಿ ನೆರವೇರಿದೆ. ಕನ್ನಡದ ಹಿರಿಯ ತಾರೆಯರ ಸಮಾಗಮಕ್ಕೆ ತ್ರಿವೇಣಿ ಅವರ ಸಹೋದರನ ಮಗನ ಮದುವೆ ಸಾಕ್ಷಿಯಾಯಿತು. ಹಿರಿಯ ನಟಿಯರಾದ ತಾರಾ ಅನುರಾಧ, ಸಿಹಿಕಹಿ ಗೀತಾ, ಅಂಜಲಿ ಸುಧಾಕರ್ ಮುಂತಾದ ತಾರೆಯರು ಮದುವೆಗೆ ಹಾಜರಾಗಿ ನವವಧೂವರರಿಗೆ ಶುಭ ಹಾರೈಸಿದರು. ನಟಿ ಅನುಪ್ರಭಾಕರ್ ಸಹ ತಮ್ಮ ಅತ್ತೆಯೊಂದಿಗೆ ಮದುವೆಗೆ ಬಂದು ನವದಂಪತಿಗೆ ಶುಭ ಕೋರಿದರು. ಕನ್ನಡದ ಹಿರಿಯ ನಟಿ ತ್ರಿವೇಣಿ ಅವರ ಸಹೋದರನ ಮಗನ ಮದುವೆ ಗ್ರ್ಯಾಂಡ್ ಆಗಿ ಜರುಗಿದೆ. ನವ ದಂಪತಿಗೆ ಉಡುಗೊರೆ ನೀಡಿ ನಟಿ ತಾರಾ ಅನುರಾಧ ಶುಭ ಹಾರೈಸಿದ್ದಾರೆ. ತ್ರಿವೇಣಿ ಸಹೋದರನ ಮಗನ ಮದುವೆಗೆ ತಾರೆಯರು ಸಾಕ್ಷಿಯಾಗಿದ್ದರು. ನವ ವಧುವರರಿಗೆ ನಟಿ ಅಂಜಲಿ ಸುಧಾಕರ್ ಶುಭ ಕೋರಿದ್ದಾರೆ. ಅತ್ತೆ ಜೊತೆಗೆ ಮದುವೆಗೆ ಬಂದು ನವ ಜೋಡಿಗೆ ಅನುಪ್ರಭಾಕರ್ ಬೆಸ್ಟ್ ವಿಶಸ್ ತಿಳಿಸಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.